ಆದೀಶರ ನೆಲದಲ್ಲಿ ಎತ್ತರದ ಬೆಟ್ಟದಲ್ಲಿ ಹಾರುತ್ತಿದೆ ಅಹಿಂಸಾ ಧರ್ಮದ ಧ್ವಜವಿಲ್ಲಿ. ಆ ಆ ಆದೀಶರ ನೆಲದಲ್ಲಿ ಎತ್ತರದ ಬೆಟ್ಟದಲ್ಲಿ ಆ ಆ ಆದಿ ಆದೀಶರ ನೆಲದಲ್ಲಿ ಎತ್ತರದ ಬೆಟ್ಟದಲ್ಲಿ ಹಾರುತ್ತಿದೆ ಅಹಿಂಸಾ ಧರ್ಮದ ಧ್ವಜವಿಲ್ಲಿ. ಜೈನ ಪೇಟೆಯೊಂದಿಹುದು ಬಲ್ನಾಡು, ಇಲ್ಲಿಹುದು ಒಂದೇ ಕುಟುಂಬದವರ ಹಲವು ಗೂಡು. ಇಲ್ಲಿಹುದು ಒಂದೇ ಕುಟುಂಬದವರ ಹಲವು ಗೂಡು. ಧರ್ಮ ಸಂಸ್ಕೃತಿಯ ನೆಲೆ ವೀಡು ಬಲ್ನಾಡು. ಊರವರಿಗೆ ಯುವರಾಜನಾದರು ಹೆತ್ತಬ್ಬೆಗೆ ಬಾಲೆ ಇವರು. ಬಲ್ಲವರಾರು ಇವರನ್ನು ಬಲ್ನ ಬಲ್ಲವರಾರು ಇವರನ್ನು ಬಲ್ನಾಡು ಪೇಟೆಯ ಯುವರಾಜರನ್ನು. ಕಮಲ ಗರ್ಭದಲ್ಲಿ ಜನಿಸಿದ ಏಕೈಕ ಪುತ್ರರು, ಬಾಲೆಯಂತ ನಿಷ್ಕಪಟ ಮನಸ್ಸು. ದರಬಾರಿನಲ್ಲಿ ಮಹಾರಾಡು ಪೇಟೆಯ ಯುವರಾಜ ಬಾಲೆಯನು ಚಿಂತಿಸದವರು. ಬಂಧು ಬಳಗವನ್ನು ಪ್ರೇಮಿಸುವ ಇವರಿಗೆ ನಾದಿಯರ ಕಾಟಜೋರು. ಪ್ರಿಯರಾಗಿ ಸವಿತ ವನಿತೆಯರ ಪ್ರತಿ ಸಂತಸವ ಉಂಡವರು. ಪ್ರಭಾತದ ಪ್ರದೀಪದಲ್ಲಿ ಭವಿಷ್ಯದ ಭರವಸೆಯ ಕಿರಣವ ಕಂಡವರು. ಸಕ್ಕರೆಯ ಸವಿಯ ನೀಡಿದ ಅಲಿಯಂದಿರು, ಲಕ್ಷ್ಮೀ ಸರಸ್ವತಿಯಂತೆ ಮನೆ ತುಂಬಿದ ಸೊಸೆಯರು.
ಬಲ್ನಾಡು ಪೇಟೆಯ ಯುವರಾಜರಿವರು, ನೇರದಿಟ್ಟ ಹತ್ತು ಸಹೋದರರು, ನೇರದಿಟ್ಟ ಐದು ಸಹೋದರಿಯರು. ಮನ ಮನೆಯೊಳಗೆ ಬೆಲಗಿಹರು ಸಂತಸವ, ರಾಜಾದಿರಾಜ ಯುವರಾಜ, ಇವರೇ ಬಲ್ನಾಡಿನ ಯುವರಾಜ. ಆದೀಶರ ನೆಲದಲ್ಲಿ ಆ ಆ ದೇಹಕ್ಕೆ ಎಪ್ಪತ್ತೈದು ಆದರೇನಂತೆ ಬಿಡಿ. ಆ ಆ ಆ ದೇಹಕ್ಕೆ ಎಪ್ಪತ್ತೈದು ಆದರೇನಂತೆ ಬಿಡಿ, ಮನಸ್ಸಿಗಿಣ್ಣು ಇಪ್ಪತ್ತೈದು, ಗೆಜ್ಜೆ ಕಟ್ಟಿ ಕುಣಿಯುವ ಹುಮ್ಮಸ್ಸು ಬಿಡಲಾರದ ನಂಟು, ಗೆಜ್ಜೆ ಕಟ್ಟಿ ಕುಣಿಯುವ ಹುಮ್ಮಸ್ಸು ಬಿಡಲಾರದ ನಂಟು, ಇದುವೇ ಇವರ ಸಂತಸದ ಗುಟ್ಟು, ಇದುವೇ ಇವರ ಸಂತಸದ ಗುಟ್ಟು. ಯುವರಾಜರ ವೈಭವ ನಾಡಿನಗಳ ಹರಡಿತಿವರ ಪ್ರಭಾವ, ಯುವರಾಜರ ವೈಭವ ನಾಡಿನಗಲ ಹರಡಿತಿವರ ಪ್ರಭಾವ. ಒಂದಲ್ಲ ಎರಡಲ್ಲ ಹುಡುಕಿ ಬಂದವು ಕಲಯೋಗಿಯನು ಹಲವು ಪ್ರಶಸ್ತಿಗಳು ಪುರಸ್ಕಾರಗಳು. ಕಲರಾದ ಕರ ಬದುಕೊಂದು ಸುಂದರ ರಂಗಮಂಟಪ, ಅಲ್ಲರಳಿದವು ಅನೇಕ ವೈವಿಧ್ಯಮಯ ಪಾತ್ರ. ಅರ್ಥೈಸಿದವರಿಗೆ ಆನಂದ ಅವರ್ಣೀಯ, ನಿಮಗೊಪ್ಪಿಸುವೆ ಅಕ್ಕರೆಯ ನಾದಿನಿಯ ಅಕ್ಷರ ಕಾವ್ಯ, ನಿಮಗೊಪ್ಪಿಸುವೆ ಅಕ್ಕರೆಯ ನಾದಿನಿಯ ಅಕ್ಷರ ಕಾವ್ಯ.
ನಿಮಗೆ ಒದಗಿ ಬರಲಿ ನೂರ್ಕಾಲ ಬಾಳುವ ಭಾಗ್ಯೋದಯ. ನಿಮಗೆ ಒದಗಿ ಬರಲಿ ನೂರ್ಕಾಲ ಬಾಳುವ ಭಾಗ್ಯೋದಯ. ಮೂಡಿ ಬರಲಿ ಶತಮಾನೋತ್ಸವದ ಸೂರ್ಯೋದಯ. ಮೂಡಿ ಬರಲಿ ಶತಮಾನೋತ್ಸವದ ಸೂರ್ಯೋದಯ. ಮೂಡಿ ಬರಲಿ ಶತಮಾನದ ಸೂರ್ಯೋದಯ. ಆದೀಶರ ನೆಲದಲ್ಲಿ ಎತ್ತರದ ಬೆಟ್ಟದಲ್ಲಿ.